ಪೂಜಾ ಮಹಾರಥೋತ್ಸವ ಕಾರ್ಯಕ್ರಮದ ನಿಮಿತ್ತವಾಗಿ ಶುಕ್ರವಾರದಿಂದ ಏಪ್ರಿಲ್ 3ನೇ ತಾರೀಕಿನವರೆಗೆ ವಿಶೇಷವಾದಂಥ ಉತ್ಸವಗಳು, ಆರಾಧನಾ ಕಾರ್ಯಕ್ರಮಗಳ ಜೊತೆಗೆ ಸಂಪನ್ನವಾಗಲಿದೆ. ಶ್ರೀ ಕ್ಷೇತ್ರ ಹೊಂಬುಜದ ಮಹಾರಥ ಕಾರ್ಯಕ್ರಮವು ಐತಿಹಾಸಿಕವಾಗಿ ನೂರಾರು ವರ್ಷಗಳ ಇತಿಹಾಸ ಪರಂಪರೆ ಇರುವಂಥ ಒಂದು ಮಹೋತ್ಸವ. ಶಾಂತರ ರಾಜರಿಂದ ಆರಂಭಿಸಲ್ಪಟ್ಟು ನಂತರ ಗಂಗರು, ಹೊಯ್ಸಳರು, ವಿಜಯನಗರ ಸಾಮ್ರಾಜ್ಯದವರು, ಆನಂತರ ಕೆಳದಿ ಅರಸರ ಕಾಲದಿಂದಲೂ ಸಹ ಇಲ್ಲಿಯ ರಥೋತ್ಸವ ಕಾರ್ಯಕ್ರಮ ವೈಭವವಾಗಿ, ಸಾಂಪ್ರದಾಯಿಕವಾಗಿ ನಡೆದುಕೊಂಡು ಬಂದಿದೆ. ಪ್ರಸ್ತುತ ಈ ಪ್ರಜಾಪ್ರಭುತ್ವದ ಸಂದರ್ಭದಲ್ಲೂ ಸಹ ರಥೋತ್ಸವದ ಕಾರ್ಯಕ್ರಮಗಳು ಸಾಂಪ್ರದಾಯಿಕವಾಗಿ ಯಾವ ರೀತಿ ನಡಿಬೇಕು ಅದನ್ನು ಎಲ್ಲ ಜನರು ಸೇರಿ ಮಾಡ್ಕೊಂಡು ಬಂದಿದ್ದಾರೆ. ಕ್ಷೇತ್ರದ ಒಂದು ಇತಿಹಾಸವನ್ನು ಗಮನಿಸಿದಾಗ ಈ ಮಹಾರಥೋತ್ಸವದ ಸಂದರ್ಭದಲ್ಲಿ ಆ ಒಂದು ಮಹಾಶ್ನಾಥ ಸ್ವಾಮಿ ಹಾಗೂ ಪದ್ಮಾವತಿ ಅಮ್ಮನವರ ವಿಶೇಷವಾದಂಥ ಮಹಿಮೆ ಮಹತ್ವವನ್ನು ಸಾರುವ ದೃಷ್ಟಿಯಿಂದ ಈ ಕಾರ್ಯಕ್ರಮ ನಡೆಯುತ್ತೆ. ಜಿನದತ್ತ ರಾಜ ಪದ್ಮಾವತಿ ಅಮ್ಮನವರನ್ನು ಕ್ರಿಸ್ತಶಕ 602ರಲ್ಲಿ ಪ್ರತಿಷ್ಠಾಪಿಸಿದ ದಿನದಿಂದಲೂ ಆ ಒಂದು ನಿಮಿತ್ತದಿಂದ ಮೂಲ ನಕ್ಷತ್ರದಲ್ಲಿ ಮಹಾರಥೋತ್ಸವ ಕಾರ್ಯಕ್ರಮ ಸಂಪನ್ನವಾಗುತ್ತೆ. ಶ್ರೀ ಕ್ಷೇತ್ರ ಹೊಂಬುಜದಲ್ಲಿ ಈ ಕಾರ್ಯಕ್ರಮ ಕಳೆದ ದಶಕಗಳಲ್ಲಿ ಅತ್ಯಂತ ವೈಭವವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಈ ಕಾರ್ಯಕ್ರಮದಲ್ಲಿ ಆಯೋಜನೆ ಮಾಡಲಾಗುತ್ತೆ. ಹಿಂದೆ ಸರ್ವಧರ್ಮ ಕಾರ್ಯಕ್ರಮ ಹಾಗೂ ಸಾಹಿತ್ಯಿಕ ಸಂಬಂಧಪಟ್ಟ ಕಾರ್ಯಕ್ರಮಗಳು ನಡೀತಿದ್ದು, ಕಾಲ ಕಾಲದಲ್ಲಿ ಈಗ ಇತ್ತೀಚಿನ ದಿನಗಳಲ್ಲಿ ವರ್ಷದ ಬೇರೆ ಬೇರೆ ಸಂದರ್ಭದಲ್ಲೂ ಸಹ ಕಾರ್ಯಕ್ರಮಗಳು ನಡೆಯೋದ್ರಿಂದ ರಥೋತ್ಸವ ಸಂದರ್ಭದಲ್ಲಿ ವಿಶೇಷ ಪೂಜೆ ಮತ್ತು ಆರಾಧನೆಗಳಿಗೆ ಮಹತ್ವವನ್ನು ಕೊಟ್ಟು ವಿದ್ವಾಂಸರ ಒಂದು ಸನ್ಮಾನ, ಅವರ ಒಂದು ಉಪನ್ಯಾಸ, ಹಾಗೆ ತ್ಯಾಗಿ ಜನರು, ಮುನಿಗಳು ಯಾರಾದರೂ ಇದ್ದರೆ ಅವರ ಉಪದೇಶ ಇತ್ಯಾದಿಗಳನ್ನು ಈ ಕಾರ್ಯಕ್ರಮದ ಸಂದರ್ಭದಲ್ಲಿ ಆಯೋಜಿಸಿ ಮಹಾದೇವಿಯ ಪ್ರತಿನಿತ್ಯದ ಒಂದು ಉತ್ಸವ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತೆ. ಈ ವರ್ಷ ಮೂಲ ನಕ್ಷತ್ರ 1ನೇ ತಾರೀಕು ಏಪ್ರಿಲ್ ಬಂದಿದ್ದು, ಆ ದಿವಸ ಮಹಾರಥೋತ್ಸವ ಕಾರ್ಯಕ್ರಮ ನಡೆಯೋದಿದೆ. ರಾಜ್ಯದ ಮತ್ತು ದೇಶದ ಬೇರೆ ಬೇರೆ ಭಾಗಗಳಿಂದ ಭಕ್ತರು ಬಂದು ಈ ಮಹೋತ್ಸವದಲ್ಲಿ ಭಾಗವಹಿಸ್ತಾರೆ. ಅದೇ ರೀತಿಯಾಗಿ ಈ ಕ್ಷೇತ್ರದ ಏನು ಇತಿಹಾಸದಿಂದ ಬಂದಿರುವಂತೆ ಎಲ್ಲ ದನಗಳಿಗೆ ಚತುರ್ವಿಧವಾದಂಥ ದಾನಗಳನ್ನು ಮಾಡುವ ಮೂಲಕವಾಗಿ, ಅವರಿಂದ ಸೇವೆಯನ್ನು ಮಾಡಿಸಿಕೊಳ್ಳುವ ಮೂಲಕವಾಗಿ ಕ್ಷೇತ್ರದಲ್ಲಿ ನಿರಂತರವಾಗಿ ಧರ್ಮ ಜಾಗೃತಿಯನ್ನು ಮಾಡಲಾಗ್ತದೆ. ವರ್ಷ ಪೂರ್ತಿ ಶ್ರೀ ಕ್ಷೇತ್ರದಲ್ಲಿ ಅನೇಕ ಜೀರ್ಣೋದ್ಧಾರ ಕಾರ್ಯಗಳು, ಅಭಿವೃದ್ಧಿ ಕಾರ್ಯಗಳು ನಡೀತಾ ಇರ್ತವೆ. ಆ ಸಂದರ್ಭದಲ್ಲಿ ಯಾರೆಲ್ಲ ಸಹಕಾರ ಸಹಯೋಗವನ್ನು ಕೊಟ್ಟಿರ್ತಾರೆ ಅವರುಗಳನ್ನು ಸ್ಮರಿಸಿಕೊಳ್ಳಲಿಕ್ಕೂ ಈ ಒಂದು ಸಂದರ್ಭ ನಮಗೆ ಉಪಯೋಗ ಆಗುತ್ತೆ. ಈ ನಿಟ್ಟಿನಲ್ಲಿ ಮಹಾರಥೋತ್ಸವ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಲಿ. ಈ ಧಾರ್ಮಿಕ ವಿಧಿವಿಧಾನಗಳು ಕೇವಲ ಸಾಂಕೇತಿಕವಾಗಿ ನಡೆಯುವಂಥದ್ದಲ್ಲ, ಅದರಲ್ಲಿ ತಾತ್ವಿಕವಾಗಿ ಒಂದು ಸಾಂದರ್ಭಿಕವಾಗಿ ಮಾಡುವಂಥ ಅನುಷ್ಠಾನಗಳು ಇಡೀ ಮನುಕುಲಕ್ಕೆ, ದೇಶಕ್ಕೆ, ರಾಷ್ಟ್ರಕ್ಕೆ ಹಾಗೂ ಸ್ಥಾನಿಕವಾಗಿ ಎಲ್ಲ ಜನರಿಗೂ ಸಹ ಕ್ಷೇಮವಾಗಬೇಕು, ಒಳ್ಳೆಯದಾಗಬೇಕು ಮತ್ತು ಪ್ರಕೃತಿಯ ಒಂದು ಸಮತೋಲನವಾಗಿ ಇದ್ದುಕೊಂಡು ಎಲ್ಲ ರೀತಿಯೂ ಸಹ ಪ್ರಾಣಿ ಪಕ್ಷಿಗಳಿಂದ ಹಿಡಿದು ಎಲ್ಲ ಜನರಿಗೂ ಸಹ ಸುಖ ಮತ್ತು ಶಾಂತಿ ಸಮೃದ್ಧಿಗಳು ಉಂಟಾಗಬೇಕು. ದೇಶ ಆಳುವಂಥ ರಾಜರು, ಮಂತ್ರಿಗಳು ಇತ್ಯಾದಿ ಜನರಿಂದಲೂ ಸಹ ಧರ್ಮ ಮಾರ್ಗವಾಗಿ ಈ ದೇಶವನ್ನು ನಡೆಸ್ಕೊಂಡು ಹೋಗೋ ರೀತಿಯಲ್ಲಿ ಅವರಿಗೆ ಒಳ್ಳೆಯ ಶಕ್ತಿಯನ್ನು ದಯಪಾಲಿಸಬೇಕು ಅನ್ನುವಂಥ ಪ್ರಾರ್ಥನೆ ಈ ಸಂದರ್ಭದಲ್ಲಿ ಮಾಡಲಾಗುತ್ತೆ. ಪ್ರಸ್ತುತ ನಮ್ಮ ರಾಜ್ಯದಲ್ಲಿ ಬರಗಾಲದ ಸಂದರ್ಭ ಬಂದಿದ್ದು, ಪ್ರಾಣಿ ಪಕ್ಷಿಗಳಿಗೂ ಮೇವು ಅಥವಾ ಕುಡಿಲಿಕ್ಕೆ ನೀರಿಗೂ ಸಹ ಹಾಹಾಕಾರದ ಪರಿಸ್ಥಿತಿ ಬರ್ತಾ ಇದೆ. ಕೆಲವು ನಗರ ಪ್ರದೇಶಗಳಲ್ಲಂತೂ ನೀರಿನ ಸಮಸ್ಯೆ ಉಲ್ಬಣ ಆಗ್ತಾ ಇದ್ದು, ನಾವು ಸಾರ್ವಜನಿಕವಾಗಿ ಎಲ್ಲರ ಒಂದು ಎಚ್ಚರಿಕೆ ಇರಬೇಕು. ಪ್ರಕೃತಿ ನಾವು ಸಮತೋಲನವಾಗಿ ಕಾಪಾಡಿಕೊಂಡು ಹೋದರೆ ಪ್ರಕೃತಿ ನಮ್ಮನ್ನು ಕಾಪಾಡುತ್ತೆ. ಪ್ರಕೃತಿಯ ದುರ್ಬಳಕೆ ನಾವು ಮಾಡಿದಾಗ ಅದರ ಹಾನಿ ಅಥವಾ ಅದರ ಒಂದು ಪರಿಸ್ಥಿತಿಯನ್ನು, ವಿಷಮ ಪರಿಸ್ಥಿತಿ ಮನುಷ್ಯರೇ ಎದುರಿಸಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಮನೆಗಳಲ್ಲಿ ಅಥವಾ ಬೇರೆ ಎಲ್ಲೇ ನಾವು ನೀರನ್ನು ಮಿತವಾಗಿ ಬಳಸುವ ಮೂಲಕವಾಗಿ ಸಾರ್ವಜನಿಕವಾಗಿ ನಾವು ಕೇವಲ ನಮ್ಮ ಮನೆ, ನಮ್ಮ ಊರನ್ನು ಯೋಚನೆ ಮಾಡುವಂಥದ್ದಲ್ಲ. ನೀರು ಪ್ರಕೃತಿಯ ಒಂದು ದೊಡ್ಡ ನಿಧಿ. ಆ ನಿಧಿಯನ್ನು ನಾವು ಯಾವತ್ತೂ ಕಾಪಾಡ್ಕೊಂಡು ಹೋಗುವಂಥದ್ದು ಕರ್ತವ್ಯ. ಅದಕ್ಕೆ ಸರ್ಕಾರ, ಸಂಬಂಧಪಟ್ಟ ಇಲಾಖೆಗಳು ಬೇರೆ ಬೇರೆ ರೀತಿಯ ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡ್ತಿದೆ. ಸಾರ್ವಜನಿಕರಾಗಿರುವಂಥ ನಾವುಗಳು ಸಹ ನೀರನ್ನು ಸಂರಕ್ಷಣೆ ಮಾಡುವಂಥ ನೀರಿನ ಜಲಸ್ತೋತ್ರಗಳು, ಕೆರೆ, ಬಾವಿ, ಕಟ್ಟೆ ಇತ್ಯಾದಿಗಳೇನಿದ್ದಾವೆ ಅವುಗಳನ್ನು ಸ್ವಚ್ಛವಾಗಿ ಇಟ್ಕೊಂಡು, ಮತ್ತು ಯಾವುದೇ ಪರಿಸರದಲ್ಲಿ ಗಲೀಜು ಅಥವಾ ಇನ್ನಿತರ ಯಾವುದೇ ಒಂದು ಮಾಡದೆ ಆ ನೀರಿನ ಎಲ್ಲೆಲ್ಲಿ ಬಳಕೆಗೆ ಆಗಲಿಕ್ಕೆ ಉಪಯೋಗ ಇದೆಯೋ ಆ ನೀರಿನ ಸ್ತೋತ್ರಗಳನ್ನು ಎಲ್ಲೂ ಹಾಳು ಮಾಡಬಾರ್ದು. ಶುದ್ಧವಾಗಿ ಪರಿಸರವನ್ನು ಇಟ್ಕೋಬೇಕು. ಮನೆಯನ್ನಿರಲಿ ಅಥವಾ ಊರನ್ನಾಗಲಿ ಎಲ್ಲ ಕಡೆ ಸಹ ಆ ನೀರನ್ನು ನಾವು ಕಾಪಾಡಿಕೊಂಡ್ರೆ ಬೇರೆ ಬೇರೆ ರೀತಿಯಲ್ಲಿ ಕೃಷಿಗಷ್ಟೇ ಅಲ್ಲದೆ ಕುಡಿಲಿಕ್ಕೆ, ಬಳಸಲಿಕ್ಕೆ, ಬೇರೆ ಎಲ್ಲದಕ್ಕೂ ಸಹ ನೀರಿನ ಅಗತ್ಯತೆ ಇರೋದ್ರಿಂದ, ಅದರಲ್ಲೂ ಈ ಬೇಸಿಗೆ ಕಾಲದಲ್ಲಿ ಪ್ರಾಣಿಗಳಿಗೆ ನೂರಾರು ಕಿಲೋಮೀಟರ್ಗಳಿಂದ ಪ್ರಾಣಿ ಪಕ್ಷಿಗಳು ವಲಸೆ ಬಂದಿರ್ತವೆ. ಅವುಗಳಿಗೆ ಕುಡಿಲಿಕ್ಕೆ ನೀರು ಬೇಕು ಅಂದರೆ ಕಿಲೋಮೀಟರ್ ಗಟ್ಟಲೆ ಅವು ಕಾಡಿನಲ್ಲಿ ಸಂಚರಿಸುವಂಥ ಪರಿಸ್ಥಿತಿ ಇದೆ. ಮನುಷ್ಯರಾದಂಥವರೇ ದುಡ್ಡು ಕೊಟ್ಟು ಟ್ಯಾಂಕರ್ನಲ್ಲಿ ಬೇರೆ ಇದರಲ್ಲೆಲ್ಲ ತಂದು ಅವರ ಜೀವನಕ್ಕೆ ಬಳಸಿಕೆ ಮಾಡ್ಕೊತಿದ್ದಾರೆ. ಆದರೆ ಪ್ರಕೃತಿಯಲ್ಲಿ ಸಹಜವಾಗಿ ಬದುಕುವಂಥ ಪ್ರಾಣಿ ಪಕ್ಷಿಗಳು ಅವರು ಕಷ್ಟಪಡಬಾರ್ದು. ನಮ್ಮ ಧರ್ಮ ಯಾವಾಗಲೂ ಜೀವದಯ ಪರೋಪಕಾರ ಅನ್ನುವಂಥದ್ದೇ ಮನುಷ್ಯನ ಆದರ್ಶವಾಗಿರುವಂಥ ಗುಣ. ಹಾಗಾಗಿ ನಾವು ಮನುಷ್ಯರಷ್ಟೇ ಬದುಕಬೇಕು ಅನ್ನುವಂಥದ್ದಲ್ಲ, ಈ ಮನುಕುಲದಲ್ಲಿ ಇರುವಂಥ ಎಲ್ಲ ಜೀವಜಂತುಗಳು ಕ್ಷೇಮವಾಗಿ ಬದುಕಬೇಕು ಅಂತ ಹೇಳಿದ್ರೆ ಈ ಪರಿಸರದ ಮೇಲೆ ಎಲ್ಲರಿಗೂ ಹಕ್ಕಿದೆ. ಆ ನಿಟ್ಟಿನಲ್ಲಿ ಮನುಷ್ಯ ತನ್ನದಷ್ಟೇ ಬಲ ಪ್ರಯೋಗ ಮಾಡದೆ ಪರಿಸರವನ್ನು ರಕ್ಷಣೆ ಮಾಡುವ ಮೂಲಕವಾಗಿ ಜಾಗೃತಿ ಉಂಟಾಗಲಿ. ಯಾವುದೇ ಕ್ಷೇತ್ರಗಳಲ್ಲಿ ಅಥವಾ ಯಾವುದೇ ಊರುಗಳಲ್ಲೂ ಸಹ ಇಂಥ ಕಾರ್ಯಕ್ರಮಗಳಾದರೂ ಸಹ ಅಲ್ಲೂ ಸಹ ನೀರನ್ನು ಸದ್ಬಳಕೆ ಮಾಡುವಂತಾಗಲಿ, ಪ್ರಕೃತಿಯ ಸದ್ಬಳಕೆ ಆಗಲಿ ಅಂತೇಳಿ ಮಾತನ್ನು ಹೇಳ್ತಾ ರಥೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತೇವೆ. ಎಲ್ಲರೂ ಬಂದು ಕ್ಷೇತ್ರದ ಮಹಾರಥೋತ್ಸವದಲ್ಲಿ ಭಾಗವಹಿಸಿ, ಧರ್ಮ ಕಾರ್ಯದಲ್ಲಿ ಭಾಗವಹಿಸಿ ಅಂತೇಳಿ ಶುಭಾಶಯಗಳನ್ನು ಹೇಳಿ ಮಾತುಗಳ ವಿರಾಮ.